ಒಬ್ಬ ಯುವ ಪತ್ರಕರ್ತ ಅನಿಲ್ ಒಂದು ಹಳೆಯ ಗ್ರಾಮಕ್ಕೆ ತನಿಖೆಗೆ ಹೋಗುತ್ತಾನೆ. ಆ ಗ್ರಾಮದಲ್ಲಿ ಯಾರೂ ರಾತ್ರಿ ಹೊರಗೆ ಬರೋದಿಲ್ಲ. ಕಾರಣ, ಅಲ್ಲಿ ಇರುವ ಒಂದು ಹಳೆಯ ಮನೆ. ಆ ಮನೆಯಲ್ಲಿ ಪ್ರವೇಶಿಸಿದವರು ಮತ್ತೆ ಹೊರಗೆ ಬಂದಿಲ್ಲ ಎಂಬ ವದಂತಿ. ಅನಿಲ್ ಸತ್ಯ ತಿಳಿಯಲು ಅಲ್ಲಿಗೆ ಹೋಗುತ್ತಾನೆ. ಆದರೆ ಅಲ್ಲಿ ಅವನು ಕಂಡದ್ದು ಕೇವಲ ಅತೀಂದ್ರಿಯ ಘಟನೆಗಳಲ್ಲ, ಅವನ ಜೀವವನ್ನೇ ಬದಲಾಯಿಸುವ ಒಂದು ಭೀಕರ ರಹಸ್ಯ. ಅನಿಲ್ ಬೆಂಗಳೂರಿನ ಪ್ರಮುಖ ಪತ್ರಿಕೆಯಲ್ಲೊಬ್ಬ ಯುವ ಪತ್ರಕರ್ತ. ಅವನಿಗೆ ಸಾಹಸ, ಸತ್ಯ ಹುಡುಕುವ ಹುಮ್ಮಸ್ಸು. ಒಂದು ದಿನ ಅವನ ಮೇಲ್ಗೆ ಒಂದು ಅನಾಮಧೇಯ ಲೆಟರ್ ಬರುತ್ತದೆ. ನೀವು ಸತ್ಯ ಹುಡುಕುವವರು ಅಂದ್ರೆ ಮದ್ದೂರ ಹಳೆಯ ಮಠದ ಮನೆಗೆ ಬನ್ನಿ, ನಿಜವನ್ನು ನೀವು ಕಂಡುಹಿಡಿಯಬೇಕು. ಅನಿಲ್ ಕುತೂಹಲದಿಂದ ಪ್ರಯಾಣ ಶುರು ಮಾಡುತ್ತಾನೆ. ಸಂಜೆ ಹೊತ್ತಿಗೆ ಆ ಗ್ರಾಮ ತಲುಪುತ್ತಾನೆ. ಅಲ್ಲಿ ಎಲ್ಲರೂ ಹೆದರಿ ಮಾತನಾಡುವ ರೀತಿಯೇ ಬೇರೆ. ಯಾರೂ ಆ ಮನೆಯನ್ನು ಉಲ್ಲೇಖಿಸಲೇ ಬಯಸುವುದಿಲ್ಲ. ಮಳೆ ಆರಂಭವಾಗುತ್ತಿತ್ತು. ಆಕಾಶ ಕಪ್ಪಾಗಿತ್ತು. ಗಾಳಿಯ ಸದ್ದು ಕಿವಿ ಕತ್ತರಿಸುವಂತೆ ಕೇಳಿಸುತ್ತಿತ್ತು. ಅನಿಲ್ ಒಬ್ಬ ಹಳೆಯ ವ್ಯಕ್ತಿಯನ್ನು ಕೇಳುತ್ತಾನೆ, ಅಲ್ಲಿ ಏನಿದೆ, ಏಕೆ ಜನ ಹೆದರುತ್ತಾರೆ? ಅವನು ಕೇವಲ ಒಂದು ಮಾತು ಹೇಳುತ್ತಾನೆ, ಅಲ್ಲಿ ಮೃತರ ನಿಲಯ ಇದೆ ಮಗ, ಹೋಗ್ಬೇಡ. ಆದರೂ ಅನಿಲ್ ಕೈ ಬಿಡುವುದಿಲ್ಲ. ಮಧ್ಯರಾತ್ರಿ ಹತ್ತಿರ ಆ ಮನೆಗೆ ಕಾಲಿಟ್ಟನು. ಬಾಗಿಲು ಜೀರ್ಣವಾಗಿದ್ದರೂ ಸ್ವಲ್ಪ ಒತ್ತಿದ ತಕ್ಷಣ ಭೀಕರ ಶಬ್ದ ಮಾಡುತ್ತಾ ತೆರೆಯಿತು. ಒಳಗೆ ಕತ್ತಲು, ಧೂಳು, ಜಾಲಗಳು. ಆದರೆ ಒಂದು ವಿಚಿತ್ರ ಸಂಗತಿ, ಮನೆಯ ಗೋಡೆಯ ಮೇಲೆ ಹಳೆಯ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋಗಳು, ಎಲ್ಲವೂ ಮೃತರ ಮುಖಗಳು. ಅವನು ಟಾರ್ಚ್ ಹೊತ್ತೊಯ್ದಿದ್ದ. ಹಾಲ್ನಲ್ಲಿ ಹೆಜ್ಜೆ ಹಾಕುತ್ತಿದ್ದಂತೆ ಮೆಟ್ಟಿಲುಗಳತ್ತ ನೋಟ ಹೋದಾಗ ಮೇಲೆ ಯಾರೋ ನಿಂತಿರುವಂತೆ ಭಾಸವಾಯಿತು. ಹಠಾತ್ತನೆ ಅನಿಲ್ ಎಂದು ಶಬ್ದ. ಅವನು ಬೆಚ್ಚಿಬಿದ್ದ. ಯಾರು ಅವನ ಹೆಸರನ್ನು ತಿಳಿಯುತ್ತಾರೆ? ಅವನು ಮೇಲೆ ಹೋದ. ಮೆಟ್ಟಿಲು ತಲುಪುತ್ತಿದ್ದಂತೆ ಅವನ ಟಾರ್ಚ್ ಆಫ್ ಆಯಿತು. ಕತ್ತಲು ಕವಿದ ಮನೆ. ಆದರೆ ಒಂದು ಕೋಣೆಯಿಂದ ಬೆಳಕು ಚಿಮ್ಮುತ್ತಿತ್ತು. ಅವನು ಒಳಗೆ ಹೋದ. ಅಲ್ಲಿ ಒಂದು ಮೇಜಿನ ಮೇಲೆ ದಿನಚರಿ. ಅವನು ದಿನಚರಿಯನ್ನು ಓದಲು ಶುರು ಮಾಡುತ್ತಾನೆ. ಅದು ವಿದ್ಯಾ ಎಂಬ ಹುಡುಗಿಯದು. ನನ್ನನ್ನು ಎಲ್ಲರೂ ಪಿಶಾಚಿ ಎಂದು ಕರೆಯುತ್ತಾರೆ. ನಾನು ತಪ್ಪೇನು ಮಾಡಿದೆ? ನನ್ನ ಮರಣದ ಸತ್ಯ ಯಾರೂ ಕೇಳಲಿಲ್ಲ. ಈ ಮನೆಯಲ್ಲಿ ನನ್ನ ಆತ್ಮ ಸಿಕ್ಕಿ ಹಾಕಿಕೊಂಡಿದೆ. ಯಾರಾದರೂ ನಿಜವನ್ನು ಹೊರತೆಗೆದರೆ ನಾನು ಮುಕ್ತಿ ಪಡೆಯುತ್ತೇನೆ. ಅನಿಲ್ ಬೆರಗಾದ. ಅಂದರೆ ಇಲ್ಲಿ ನಿಜವಾಗಿಯೂ ಆತ್ಮವಿದೆಯೇ? ಹಠಾತ್ತನೆ ಕಿಟಕಿಯ ಗಾಜಿನಲ್ಲಿ ಅವನ ಹಿಂದೆ ಒಂದು ನೆರಳು. ಅವನು ತಿರುಗಿದ. ಒಂದು ಬಿಳಿ ಉಡುಪು ಧರಿಸಿದ ಯುವತಿ, ಕಣ್ಣುಗಳು ಕೆಂಪು ಹೊಳೆಯುತ್ತಿತ್ತು. ಕೂದಲು ಅಸಹಜವಾಗಿ ಹರಡಿತ್ತು. ಅವಳು ಮೃದುವಾಗಿ ಹೇಳಿದಳು, ಅನಿಲ್, ನನಗೆ ಸಹಾಯ ಮಾಡು. ಅನಿಲ್ ಓಡಿ ಬಾಗಿಲಿಗೆ ಬಂದ. ಆದರೆ ಬಾಗಿಲು ಲಾಕ್ ಆಗಿತ್ತು. ಅವನು ಬೇರೆ ಕೋಣೆಗೆ ಹೋದ. ಅಲ್ಲಿ ನೆಲದ ಮೇಲೆ ರಕ್ತದ ಹನಿ ಹನಿ ಗುರುತುಗಳು. ಅದು ಮೆಟ್ಟಿಲುಗಳಿಂದ ಕೆಳಗೆ ಸೆಳೆಯುತ್ತಿತ್ತು. ಅವನು ಹೃದಯ ಬಡಿತ ಜೋರಾಗಿದ್ದರೂ ಹೋದ. ಕೆಳಗಿರುವ ಕೊಠಡಿಯಲ್ಲಿ ಒಂದು ಹಳೆಯ ತೊಟ್ಟಿಲು. ಅದರಲ್ಲಿ ಯಾರೋ ಮಗು ಅಳುತ್ತಿರುವ ಶಬ್ದ. ಆದರೆ ಒಳಗೆ ನೋಡಿದಾಗ ಖಾಲಿ. ಶಬ್ದ ಮಾತ್ರ ನಿಂತಿರಲಿಲ್ಲ. ಅವನಿಗೆ ಅರ್ಥವಾಯಿತು, ಇಲ್ಲಿ ಆತ್ಮವಷ್ಟೇ ಅಲ್ಲ, ಒಂದು ರಹಸ್ಯ ಕೊಲೆ ನಡೆದಿದೆ. ದಿನಚರಿಯ ಮುಂದಿನ ಪುಟದಲ್ಲಿ ಬರಹ, ನನ್ನನ್ನು ಈ ಮನೆಯಲ್ಲಿ ಕೊಂದವರು ನನ್ನ ಅಪ್ಪನೇ. ಎಲ್ಲರಿಗೂ ನಾನು ಶಾಪವಾಗಿದ್ದೇನೆ ಎಂದು ಅವನು ನಂಬಿದ. ನನ್ನ ಆತ್ಮ ಪ್ರತೀಕಾರಕ್ಕೆ ಕಾಯುತ್ತಿದೆ. ಅನಿಲ್ ಕಂಗಾಲಾದ. ಅಂದರೆ ಆ ಬಿಳಿ ಉಡುಪು ಹುಡುಗಿ ಆತ್ಮವಲ್ಲ, ವಿದ್ಯಾ. ಅಕಸ್ಮಾತ್ ಅವನು ಭೀಕರ ಗಾಳಿ, ಬಾಗಿಲು ಮುಚ್ಚಿಕೊಳ್ಳುವ ಶಬ್ದಗಳನ್ನು ಕೇಳಿದ.
ಎಲ್ಲೆಡೆ ಕತ್ತಲು. ಅವನ ಮುಂದೆ ವಿದ್ಯಾ ಆತ್ಮ ಪ್ರತ್ಯಕ್ಷವಾಯಿತು. ಕಣ್ಣೀರಿನಿಂದ ಅವಳು ಕೇಳಿದಳು, ನೀನು ನನ್ನ ಸತ್ಯವನ್ನು ಜಗತ್ತಿಗೆ ಹೇಳುತ್ತೀಯಾ? ಅನಿಲ್ ನಡುಗುತ್ತಾ, ಹೌದು, ನಾನು ನಿನ್ನ ಸತ್ಯವನ್ನು ಬರೆದು ಜನರಿಗೆ ತೋರಿಸುತ್ತೇನೆ. ವಿದ್ಯಾ ನಗುತ್ತಾ ಮಾಯವಾಯಿತು. ಆದರೆ ಅವಳ ಧ್ವನಿ ಮಾತ್ರ ಉಳಿಯಿತು. ನನ್ನ ಕಥೆಯನ್ನು ಹೇಳದಿದ್ದರೆ ನೀನು ಇಲ್ಲಿ ಶಾಶ್ವತವಾಗುತ್ತೀಯೆ. ಬೆಳಗ್ಗೆ ಗ್ರಾಮಸ್ಥರು ಆ ಮನೆಯನ್ನು ನೋಡಲು ಬಂದಾಗ ಬಾಗಿಲು ತೆರೆದಿತ್ತು. ಆದರೆ ಅನಿಲ್ ಅಲ್ಲಿ ಇರಲಿಲ್ಲ. ಮೇಜಿನ ಮೇಲೆ ಅವನ ಟಾರ್ಚ್, ದಿನಚರಿ ಹಾಗೂ ಅವನ ಕೈ ಬರಹದಲ್ಲಿ ಬರೆಯಲಾದ ಒಂದು ವಾಕ್ಯ ಮಾತ್ರ. ಈ ಮನೆಯಲ್ಲಿ ಯಾರಿಗೂ ನಿದ್ರೆ ಸಿಗುವುದಿಲ್ಲ, ವಿದ್ಯಾ ಇನ್ನೂ ಕಾಯುತ್ತಾಳೆ.